Sanjevani.
ಸಂಬಳಗಳು ಕೇಳಿದ್ರೆ ಏನಂತಾರೆ ಗೊತ್ತಾ? ಕೆಲಸ ಬಿಟ್ಟು ಹೋಗ್ರಿ, ಗೇಟ್ ಪಾಸ್ ಇಟ್ಬಿಟ್ಟು ಹೋಗ್ತಾ ಇದ್ವಿ.
ಸರ್, ಎಲ್ಲರಿಗಿನ್ನ ಅನ್ನ ಅಂದ್ರೆ ನಮ್ಗೆ ಸರ್ 10:30 ಸಂಬಳ ಕೊಡ್ತಾರೆ ಸರ್.
ಏ ರಾಂಡಮ್ಮ, ಏ ಬಂದ್ರೆ ಫೋಟೋ ಹಿಡಿತಾ ಇದ್ರೆ ಎಲ್ಲ ಗುಂಪು ಬನ್ರಿ, ಅಲ್ಲಿ ನೋಡಿ ಹೋಗ್ತಾ ಇರೋದು.
ನಮ್ಗೆ ಕೈಯಲ್ಲಿ ಕೊಡ್ತಾರೆ, ಬ್ಯಾಂಕ್ ಹಾಕಲ್ಲ, ಒಂದು ಇಲ್ಲ, PF ಇಲ್ಲ. ನಮ್ಗೆ ತುಂಬಾ ತೊಂದರೆ ಕೊಡ್ತಾರೆ ಸರ್ ಇಲ್ಲಿ. ಸರ್, ನಮ್ ಸಂಬಳ ನಮ್ ಬ್ಯಾಂಕ್ನು ಹಾಕಲ್ಲ. ರಜಾ ಬಂದ್ರೇನೆ ಕೂಲಿ, ಬಂದಿಲ್ಲ ಅಂದ್ರೇನೆ ಕಟ್ ಮಾಡ್ತಾರೆ. ಇಲ್ಲಿ ಒಂದಿನ ರಜೆ ಇಲ್ಲ ನಮ್ ತಿಂಗಳು ಪೂರ್ತಿ. ನಾವ್ ಮಕ್ಕಳ ಹತ್ರ ಇರ್ಬೇಕಂದ್ರೂ ಇಲ್ಲ, ಏನೋ ರಜೆ ತಗೋಬೇಕಂದ್ರು ನಮ್ಗೆ ರಜೆಗಳು ಇಲ್ಲ, ಅವರು ಕೊಡೋದಿಲ್ಲ ಸರ್. ನಮ್ಗೆ 10:30 ಸಂಬಳ, ಅದ್ರಲ್ಲಿ ಏನ್ ಕಟ್ಬೇಕು ನಾವ್, ತಿನ್ಬೇಕಾ, ಮಕ್ಳು ಓದಿಸ್ಬೇಕಾ, ಬಾಡಿಗೆ ಕಟ್ಬೇಕಾ, ನಾವು ಯಾವ್ದು ಇಲ್ಲ ಸರ್ ನಮ್ಗೆ.
ನಮ್ಗೇನೋ ಒಂದು ಇದು ಮಾಡ್ಕೊಡಿ ವಿಕಾಸೋದಾಗ vidhansoudha ಎಲ್ಲಾನು. ಎಂತ
ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು ನೋಡ್ಕೊಂಡು ಹೋಗ್ತಾ ಇದಾರೆ ತಾನೇ.
14 ವರ್ಷದಿಂದ ಮಾಡ್ತಾ ಇದ್ರಿ, ಏನಂದ್ರೆ ಏನು ಇಲ್ಲ ನಮ್ಗೆ.
ನಮ್ ಕಣ್ಣತ್ತಿ ಯಾರು ನೋಡ್ತಾ ಇಲ್ಲ. ನಿಮ್ ಪ್ರಾಬ್ಲಮ್ ಏನಂತಾನು ಕೇಳ್ತಾ ಇಲ್ಲ ಸರ್ ಇಷ್ಟುವರೆಗೂ ನಮ್ಗೆ. ನಾವ್ ಬಂದು ಮುಂದೆ ಬಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ನೀವು ನಿಮ್ಗೆ ಎಲ್ಲಿ ಜಾಸ್ತಿ ಕೊಟ್ರೆ ಅಲ್ಲಿ ಹೋಗಿ ಅಂತ ಹೇಳ್ತಾ ಇದಾರೆ ಸರ್. ಇಲ್ಲಿ ಕೆಲಸ ಮಾಡೋರು ಇಲ್ಲಿ ನಮ್ಗೆ ನಾವ್ ಕೇಳಿದ್ರೆ ನಮ್ಗೆ ತುಂಬಾ ಅನ್ಯಾಯ ಮಾಡ್ತಾ ಇದಾರೆ ಸರ್. ಸ್ವಲ್ಪ ನೀವೇ ಎಲ್ಲಾರು ಮಾಡಿ ಏನೋ ಒಂದ್ ಮಾಡಿ ಸರ್ ನಮ್ಗೆ ಸರ್ ಸ್ವಲ್ಪ ದಯವಿಟ್ಟು.
ಏನೋ ದಯವಿಟ್ಟು ಸ್ವಲ್ಪ ನೀವಾದ್ರೂ ವಿಕಾಸೌಧ ಕೆಲಸ ಮಾಡೋರು ಸರ್. ಬಿಲ್ಡಿಂಗ್ ಓಪನ್ ಆದಾಗಿಂದ ಮಾಡ್ತಾ ಇದ್ದೀರಿ. ನಮ್ಗೆ ಸಂಬಳ 2000 ರೂಪಾಯಿ ಬಂದು ಸೇರಿರೋದು ಸರ್. ನಾನು 1,500 2,000 ರೂಪಾಯಿ ಇರಮ್ಮ, 1,500 ನಾವು ಮಾಡಿರೋದು. ಇವಾಗ 12,000 ರೂಪಾಯಿ ಕೊಡ್ತಾ ಇದಾರೆ. ನಮ್ಗೆ ಏನಂದ್ರೆ ಏನಿಲ್ಲ, PF ಹಿಡಿಯಲ್ಲ, ಏನಿಲ್ಲ, ಒಂದು ESC ಮಾಡ್ಕೊಟ್ಟಿಲ್ಲ. ಸಂಬಳಗಳು ಕೇಳಿದ್ರೆ ಒಂದು ಇಷ್ಟ ಇದ್ರೆ ಮಾಡ್ರಿ, ಇಲ್ಲಾಂದ್ರೆ ಹೋಗ್ರಿ, ಬೇರೆ ಕಡೆ ಹೋಗ್ರಿ ಅಂತ ಹೇಳ್ತಾರೆ. ದಯವಿಟ್ಟು ನೀವೇನಾದ್ರೂ ಇದ್ ಮಾಡಿ ಸಾಹೇಬ್ರಿಗೆ ಇದ್ ಮಾಡ್ಕೊಂಡು ಸ್ವಲ್ಪ ಸಂಬಳಗಳು ನಮ್ಗೆ ಪರ್ಮನೆಂಟ್ ಆಗ್ಲಿಲ್ಲ ಅಂದ್ರೆ ಹೋಗ್ಲಿ, ಸಂಬಳಗಳಾದ್ರೂ ಸ್ವಲ್ಪ DPR ಕಡೆಯಿಂದ ಮಾಡ್ಕೊಟ್ರೆ ನಮ್ಗೆ ಅಷ್ಟೇ ಸಾಕು ಸರ್, ಬೇರೆ ಇನ್ನೇನು ಬೇಡ ನಮ್ಗೆ.
ಬಾಡಿಗೆ ಕಟ್ಬೇಕು, ಮಕ್ಕಳು ಸಾಕ್ಬೇಕು.
ನಾವು 9,000 ಬಾಡಿಗೆ ಕಟ್ತೀವಿ ಸರ್. ಇಲ್ಲಿ ತಗೊಂಡೋಗಿರೋದು ಇರಮ್ಮ, ಇರು ಇಲ್ಲಿ ತಗೊಂಡೋಗೋದು ಊಟ ಕೂಡ ಸಾಲಲ್ಲ ನಮ್ಗೆ. ಊಟ ಕೂಡ ಎಲ್ಲ ಬೆಲೆ ಆಗಿದೆ. ಎಲ್ಲ ಬಡವರೇ ಮಾಡೋದು ಸಹ. ಇಲ್ಲಿ ನಾವ್ ಯಾರು ವಿಕಾಸದಲ್ಲಿ ಇರೋ 40 ಜನನು ಎಲ್ಲ ಚೆನ್ನಾಗಿದ್ರೆ ಏನು ಬಂದು ಇಲ್ಲಿ ಕೂಲಿ ಮಾಡ್ತೀರಿ ಹೇಳ್ರಿ? ಮಾಡಿದ್ರೆ ಕೂಲಿ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ದಯವಿಟ್ಟು ನೀವೇನಾದ್ರೂ ಇದ್ ಮಾಡ್ಕೊಂಡು ನಮ್ಗೆ ಸಾಹೇಬ್ರಿಗೆ ಮುಟ್ಟಿಸ್ಬಿಟ್ಟು ನಮ್ಗೊಂದು ಇದ್ ಮಾಡ್ಕೊಡಿ. ನಮ್ಗೆ ಸಂಬಳ ಅಷ್ಟೇ, ನಾವ್ ಇನ್ನೇನು ಕೇಳಲ್ಲ ಸರ್.
ನಮ್ಗೆ DPR ಇಂದ ನಮ್ಗೆ
ES ಇದ್ ಮಾಡ್ಕೊಡ್ಲಿ. ಒಂದು ES ಇದ್ ಕೂಡ ನಮ್ ಕಾರ್ ಕೇಳಿದ್ರು ಕೂಡ ಕೊಡ್ತಾ ಇಲ್ಲ ಸರ್. ನಮ್ DPR ಕಡೆಯಿಂದ ಸಂಬಳ ಬರ್ಲಿ, ಏನೋ ದಯವಿಟ್ಟು ಅದೊಂದು ಕಾರ್ಯ ಮಾಡ್ಕೊಡಿ ನಮ್ಮೆಲ್ಲರಿಗೂ ಅಷ್ಟೇ. ನೋಡಿ ಸರ್, ಎಲ್ಲಾ ಬಡವರೇ ಸರ್ ನಾವಿರೋದು.
ಅಷ್ಟೇ ಸರ್, ನಾವು ಕೇಳ್ಕೊಳ್ಳೋದು ಅಷ್ಟೇ ಸರ್. ನಾವು ನಮ್ಗೇನ್ ಗೊತ್ತಾ ಸರ್, ಕೇಳ್ಕೊಳ್ಳೋದು ಇಷ್ಟೇ ಸರ್.
ಕೇಳಿ ನೋಡಿ ಎಲ್ಲಾರು
ನಾವು ಕಷ್ಟ ಪಡ್ತೀವಿ, ಆಸಿಡ್ ಹಾರ್ಪಿಕ್ ಅನ್ನಲ್ದೆ ವಾಶ್ರೂಮ್ ಕ್ಲೀನ್ ಮಾಡ್ತೀವಿ. ನಮ್ಗೆ
ಸರ್, ಎಷ್ಟು ಗಲೀಜ್ ಮಾಡಿ ಹೋಗಿರ್ತಾರೆ ಗೊತ್ತಾ ಸರ್, ಕೈಗಳಲ್ಲಿ ಮಾಡ್ತೀವಿ ಸರ್,
ಒಂದ್ ದಿವ್ಸ ಊಟ ಮಾಡ ಒಂದ್ ದಿವ್ಸನೂ ನಾವು ಕಷ್ಟ ಪಡ್ದೇನೆ ನಮ್ಗೆ ಊಟ ಸೇರೋದಿಲ್ಲ. ಆ ವಾಸನೆಯಲ್ಲಿ ನಾವು ಕೆಲ್ಸ ಮಾಡ್ತೀವಿ. ನಮ್ಗೆ ಗೋಳು ಯಾರು ಕೇಳೋರಿಲ್ಲ. ನಮ್ಗೂ ಏನಕ್ಕೆ ನಾವು ಬೆಳಗ್ಗೆ ಎದ್ದು ಬಿದ್ದು ನಾವು ಇಲ್ಲಿ ಬಂದು ಕೆಲ್ಸ ಮಾಡೋದು, ಹೊಟ್ಟೆ ಪಾಡಿಗೆ ಬರ್ತೀವಿ. ನಮ್ಗೆ ಒಂದ್ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ಒಂದು ಮಕ್ಳಿಗೆ ಓದ್ಸಕ್ ಆಗ್ತಾ ಇಲ್ಲ.
ತಿನ್ನಕ್ಕೆ ಸಾಲಲ್ಲ,
ನಮ್ಗೆ ದಯವಿಟ್ಟು ನಮ್ಗೆ ಸಂಬಳ DPR ಇಂದ ನಮ್ಗೆ ಕೊಡ್ಸಿ, ಜಾಸ್ತಿ ಸಂಬಳ ಅಂತ ಕೇಳ್ಕೊಂತ ಇದೀವಿ.
ಸಂಬಳ ಬರ್ಲಿ ಸಾಕು.
ಅಷ್ಟೇ ಸರ್ ನಮ್ದು ಬೇಡಿಕೆ.
ರಜೆ ಇಲ್ಲ ಸರ್ ನಮ್ಗೆ. 30 ದಿನ ಬರ್ಬೇಕು. ಮಳೆ ಬಂದ್ರು ಬರ್ಬೇಕು, ಬಿಸಿಲು ಬಂದ್ರು ಮಾಡ್ಬೇಕು, ಏನಾದ್ರೂ ನಮ್ ಬಂದು ಮಾಡ್ಲೇಬೇಕು ನಾವು. ಇಲ್ಲಾಂದ್ರೆ ಏನ್ ಮಾಡ್ತಾರೆ ಅಂದ್ರೆ ರಜೆಗಳು ಏನೋ ರಜೆ ಆಗಿದ್ರೆ ಸಂಬಳಗಳು ಕಟ್ ಮಾಡ್ತಾರೆ. ನಮ್ ಕೈಯಲ್ಲಿ ಹತ್ತುವರೆನೇ ಸಂಬಳ ನಮ್ಗೆ. ಅದು ಬಂದ್ರೇನೆ, ಇಲ್ಲಾಂದ್ರೆ ಅದನ್ನ ಕಟ್ ಮಾಡ್ತಾರೆ. ದಯವಿಟ್ಟು ಇಲ್ಲೆಲ್ಲರೂ ಹೋಗ್ತಾರೆ, ದೊಡ್ಡ ದೊಡ್ಡವರೆಲ್ಲ ಹೋಗ್ತಾ ಇದ್ದಾರೆ. ಸಿಎಂ ಗಳಂತ ಇವ್ರು ಯಾರು ಇವ್ರು ಇಲ್ಲ ಅಂದ್ರೆ ಇಲ್ಲಿ ದೊಡ್ಡ ದೊಡ್ಡವ್ರು ಹೋಗ್ತಾರೆ, ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಇಷ್ಟು ಕ್ಲೀನ್ ಆಗಿರೋದ್ರೆ ನಮ್ದೆ ನಾವೇ ಸರ್ ಮಾಡೋದು ಇದೆಲ್ಲ ಫುಲ್ vidhansoudha ನ ಚಾಲಕ್ಯ ಸರ್ಕಲ್ ಇಂದ ಇಲ್ಲಿ JG circle ಇಂದ ಎಲ್ಲ ಇಲ್ಲಿ ಆ ಕಡೆ ಅಂಬೇಡ್ಕರ್ ರೋಡ್ ನಿಂದ ಹೈಕೋರ್ಟ್ ವರ್ಗೂ ನಾವೇ ಸರ್ ಮಾಡೋದೆಲ್ಲ ಕೆಲಸ ಇಲ್ಲಿ. ಆದ್ರೂನು ನೋಡ್ತಾರೆ ಗನಿ, ನಮ್ಗೇನು ಉಪಯೋಗ ಇಲ್ಲ ಸರ್ ಇಲ್ಲಿ. ರಜಾ ಆಗಿದ್ರೆ ಅವ್ರು ಕಟ್ ಮಾಡ್ತಾರೆ. ಏನನ್ನ ಜಾಸ್ತಿ ಸರ್ ನಮ್ಗೆ ಸಂಬಳಗಳು ಕೊಟ್ಟಿಲ್ಲ, ನಮ್ಗೆ ರಜಾಗಳಿಲ್ಲ. ಇಲ್ಲಿ ಇಷ್ಟು ಜನ ಮಾಡ್ತಾ ಇದಾರೆ, ಎಲ್ಲರಿಗಿನ್ನ ಕಮ್ಮಿ ಅಂದ್ರೆ ನಮ್ಗೆ ಸರ್ ಸಂಬಳ ಇಲ್ಲಿ 10:30. ಎಲ್ಲರೂ ಮಕ್ಕಳ ಹತ್ರ ಇರ್ಬೇಕಂದ್ರು ಒಂದ್ ರಜಾ ಇಲ್ಲ ನಮ್ಗೆ. ನಾವ್ ಬಾಡಿಗೆ ಹೆಂಗ್ ಕಟ್ಬೇಕು, ಮಕ್ಳು ಹೆಂಗ್ ಓದಿಸ್ಬೇಕು, ನಾವ್ ಹೆಂಗ್ ತಿನ್ಬೇಕು ಅಂತ ಏನಾರ ಜಾಸ್ತಿ ಮಾತಾಡಿದ್ರೆ ಏನಾದ್ರೆ ನಿಮ್ಗೆ ಎಲ್ಲಿ ಜಾಸ್ತಿ ಕೊಟ್ರೆ ಅಲ್ಲೇ ಹೋಗ್ರಿ ನೀವು, ಇಲ್ಲಿ ಬರ್ಬೇಡ, ಇಲ್ಲಿ ಮಾಡ್ಬೇಡ ಅಂತ ಹೇಳ್ತಾರೆ ಸರ್. ನಾವ್ ಕೇಳಿದ್ರೆ ಅಕೌಂಟ್ಗಿನ್ನ ಹಾಕಲ್ಲ ನಮ್ಗೆ, ಪಾಸ್ ಕೈಯಲ್ಲಿ ಸಂಬಳ ಕೊಡ್ತಾರೆ ನಮ್ಗೆ ಇಲ್ಲಿ. ಜಾಸ್ತಿ ಮಾತಾಡಕ್ಕಿಲ್ಲ ಸರ್ ಇಲ್ಲಿ.
ಸಿಎಂ ಹತ್ರ ಈಗ ಹೇಳಿದ್ರಲ್ಲ,
ಅಯ್ಯೋ ಏನು ಮಾತಾಡಿಲ್ಲ ಸರ್. ಅವ್ರ ಪಾಟ್ಕ ಅವ್ರು ಹೋಗ್ತಾ ಇರ್ತಾರೆ. ಈ ತರ ತುಂಬಾ ಸತಿ ನೋಡಿದೀವಿ ನಾವು, ನಮ್ ಕಣ್ಣೆತ್ತಿ ಅವ್ರು ನೋಡ್ತಾ ಇಲ್ಲ. ಇಷ್ಟು ಕ್ಲೀನ್ ಆಗಿದೆ ಅಂದ್ರೆ ಇಲ್ಲಿ ಕೆಲಸ ಮಾಡೋರು ಯಾರ್ ಮಾಡ್ತಾ ಇದ್ದಾರೋ ಏನೇ ಅವ್ರ ಪರಿಸ್ಥಿತಿ ಅಂತ ಒಬ್ರು ಕೇಳೋರು ಇಲ್ಲ ಸರ್ ಇಲ್ಲಿ. ಅವ್ರ ಪಾಟ್ಕ ಅವ್ರು ಕ್ಲೀನ್ ಆಗಿದೆ, ಹೋಗ್ತಾ ಇರ್ತಾರೆ, ಬರ್ತಾ ಇದಾರೆ. ನೀವು ಬರ್ಬೇಕಂದ್ರೆ ಎಷ್ಟು ಟ್ರಾಫಿಕ್ ಗಳಿರುತ್ತ, ಇವಾಗ ಎಷ್ಟು ಜನ ನಿಂತ್ಕೊಂಡಿರ್ತಾರೆ. ಇಷ್ಟವಾಗಿ ಕ್ಲೀನ್ ಆಗಿದೆ ಅಂದ್ರೆ ಯಾರ್ ಮಾಡ್ತಾ ಇದಾರೆ, ಇವ್ರ ಪರಿಸ್ಥಿತಿ ಏನು, ಅವ್ರ ಪ್ರಾಬ್ಲಮ್ ಏನಿದೆ, ಅವ್ರ ಸಂಬಳಗಳು ಎಷ್ಟು ಕೊಡ್ತಾ ಇದಾರೆ ಏನು ಅಂತ ಕೇಳೋರೇ ಇಲ್ಲ ಸರ್ ಇಲ್ಲಿ. ಸುಮ್ನೆ ಹೋಗಿ ನೋಡ್ಕೊಂಡು ಹೋಗೋವ್ರೆ ಸರ್ ಇಲ್ಲಿ ಇರೋದು. ನಮ್ಗಂತೂ ಪೆನ್ನಿ ಪೇಟೆ ಏನಿಲ್ಲ ಸರ್ ನಮ್ಗೆ.
ಮತ್ತೆ ನಿಮ್ಮ ಮುಂದಿನ ಹೋರಾಟ ಏನು?
ನಮ್ದು ಸಂಬಳಗಳು ಜಾಸ್ತಿ ಮಾಡ್ಬೇಕು ಸರ್, ನಮ್ಗೆ ಅಕೌಂಟ್ ಆಗ್ಬೇಕು. ನಾವ್ ಪರ್ಮನೆಂಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನ ಸ್ವಲ್ಪ ಟೈಮ್ ತಗೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ಆದ್ರೆ ನಮ್ ಸಂಬಳಗಳು ಜಾಸ್ತಿ ಮಾಡ್ಬೇಕು, ಅಕೌಂಟ್ ನಮ್ ಕಾಸು ಆಗ್ಬೇಕು, ನಮ್ ಕೈಯಲ್ಲಿ ಸಂಬಳ ಕೊಡ್ಬಾರ್ದು. ತಿಂಗಳಿಗೆ ಒಂದ್ ಎರಡ್ ರಜೆನ ನಾವು ಭಾನುವಾರ ರಜಾ ಕೊಡ್ಬೇಕು ಸರ್ ನಮ್ಗೆ. ಭಾನುವಾರ ರಜಾ ಕೊಡ್ಬೇಕು. ಭಾನುವಾರನ ಬಂದು ಮಾಡ್ಬೇಕಂದ್ರೆ ನಮ್ಗೆ ಮಕ್ಕಳು ಇರ್ತಾರೆ ಸರ್, ನಾವ್ ಹೆಂಗ್ ಸರ್ ನಾವ್ ಮಾಡೋದು? ಆ ಭಾನುವಾರ ನಮ್ಗೆ ರಜೆ ಇಲ್ಲ ಸರ್, ನಾವು ಭಾನುವಾರನ ಬಂದು ಮಾಡ್ಕೊಂಡು ಹೋಗ್ಬೇಕು ಇಲ್ಲಿ ಕೆಲ್ಸ. ನಾವು ತಿಂಗ್ಳಿಗಂದ್ರು ಭಾನುವಾರ ರಜೆ ಕೊಡ್ಬೇಕು ತಾನೆ ಸರ್. ಇಲ್ಲಿ ಎಲ್ಲರಿಗೂ ಇದೆ, ನಮ್ಗಿಲ್ಲ ಸರ್ ಇಲ್ಲಿ ಕೆಲ್ಸ ಇಲ್ಲ.
ಒಂದ್ ತಿಂಗಳಿಗೆ ಡೈಟ್ ಹಾಕ್ತಿವಿ, ಒಂದ್ ಡೈಟ್ ಹಾಕ್ತಿವಿ.
ನಾವ್ ಬರ್ಬೇಕು. ನಮ್ಗ್ ತುಂಬಾ ಪರಿಸ್ಥಿತಿ ಐತೆ ಸರ್, ನಮ್ಗೆ ಗಂಡ್ ಮಕ್ಳೇ ಇಲ್ಲ ಸರ್ ನಮ್ ಕೆಲಸ ಮಾಡುವಾಗ್ಲಿ.
ಹೆಂಗಸರು ಅಂದ್ರೆ ಒಂದು ಮೈ ಹುಷಾರಿಲ್ಲ, ಡೈಟ್ ಹಾಕ್ತಿವಿ, ಅವಾಗ ಕೂಡ ಬಂದು ಸಾಯ್ತೀವಿ. ಇಷ್ಟು ಶುದ್ಧವಾಗಿದ್ವಿ ಅಂದ್ರೆ ಯಾರಿಂದ ಆಗ್ತಾ ಇದೆ, ಏನ್ ಆಗ್ತಾ ಇದೆ? ಅವ್ರು ಮಕ್ಳು ಮರಿ ಇಲ್ವಾ ಸರ್? ಅವ್ರಿಗೂ ಎಷ್ಟು ವರ್ಷದಿಂದ ಸರ್ ಇಲ್ಲಿ ಕೆಲಸ ಮಾಡೋದು? ಎಸ್ ಎಂ ಕೃಷ್ಣ ಇರುವಾಗ್ನಿಂದ ಮಾಡ್ತಾ ಇದ್ದೀವಿ.
ಏನ್ ಸರ್ ನೋಡ್ಕೊಂಡ್ ಹೋಗ್ತಾರೆ, ಒಬ್ರಿಲ್ಲ ಅಂದ್ರೆ ಒಬ್ರು. ಅವ್ರ ಕಷ್ಟ ಏನು, ಅವ್ರ ಪ್ರಾಬ್ಲಮ್ಗಳೇನು ಏನಾನ ಇದೆ ಸರ್?
vidhansoudhaನೇ ಕಟ್ಟಿಲ್ಲ ನಾವು ಬಂದಿರುವಾಗ. ಆಚೆ ಇರೋರ್ಗೆ ಗೊತ್ತಾಗುತ್ತೆ, ಒಳಗಡೆ ಮಾಡೋರ್ ಕನ್ಸಲ್ವಾ?
ಯಾರಿಗಿಲ್ಲ ಸರ್ ನಾವ್ ಮಾಡೋ ಪರಿಸ್ಥಿತಿ. ಇಲ್ಲೆಲ್ಲರಿಗಿನ್ನ ಕೇಳ್ಕೊಂಡು ಹೇಳಿದೀವಿ.
ನಮ್ ಕಷ್ಟ ಯಾವಾಗ ನೀವು ತಿಳ್ಕೊಳೋದು? ನಮ್ ಕಷ್ಟ ಯಾವಾಗ ಸರ್ ತಿಳ್ಕೊಳೋದು? ನಾವ್ ಹಿಂಗೆ ಸಾಯ್ಬೇಕಾ? ಹಿಂಗೆ ಇದ್ರೆ ನಾವ್ ಹೋರಾಟ ಮಾಡ್ತೀವಿ ಸರ್, ಅಷ್ಟೇ.
ಒಬ್ಬೊಬ್ರು 20 ವರ್ಷ, 10 ವರ್ಷ, 12 ವರ್ಷ ಮಾಡ್ತಾ ಇದ್ದಾರೆ ಸರ್.
ನಾವು ಸರ್ ಇವಾಗ ಅಕ್ಕಿ ರೇಟ್ ಎಷ್ಟು? 10,500ದಿಂದ ನೀವು ಜೀವನ ಮಾಡ್ತೀರಾ ಫಸ್ಟ್? ಅದೇಲಿ ನಾವು ಜೀವನ ಮಾಡೋದು ಹೆಂಗೋ, ನಾವ್ ಒಂದ್ ಹೊತ್ತು ತಿಂದ್ರೆ ನಾಲ್ಕು ಹೊತ್ತು ತಿನ್ನಲ್ಲ ನಾವು.
ಹೆಂಗಿರುತ್ತೆ ನಿಮ್ಗೆ?
ಹೆಂಗಿರುತ್ತೆ?
ನಿಮ್ಗೆ ಓಡಾಡೋ ಜಾಗಗಳು ಹೆಂಗಿರುತ್ತೆ?
ಓಡಾಡೋ ಜಾಗ ಹೆಂಗಿರುತ್ತೆ?
ನೀವ್ ಹೋಗ್ಬೇಕಂದ್ರೆ ಹೆಂಗಿರುತ್ತೆ?
ಇಷ್ಟು ಶುದ್ಧವಾಗಿದೆ ಅಂದ್ರೆ ಯಾರ್ನಿಂದ ಶುದ್ಧವಾಗಿದೆ ಸರ್?
ಅದೆಲ್ಲ ಮಾಡಿದ್ರೆ ತಾನೇ ನಿಮ್ಗೆ.
ಯಾರ್ನಿಂದ ಶುದ್ಧವಾಗಿದೆ? ಇಲ್ಲಿಂದ ರೋಡ್ನಿಂದ ಅಲ್ಲಿಗೆ ಹೋಗ್ತಿರಲ್ಲ ಚೇಂಬರ್ಗೆ, ಯಾರು ಶುದ್ಧವಾಗಿ ಮಾಡ್ತಾ ಇದ್ದಾರೆ? ಒಂದ್ ಟಾಯ್ಲೆಟ್ ತೊಳೆಯೋರು ಎಲ್ಲಾರು ಹಿಂಗ್ ಕಷ್ಟ ಪಡ್ತಾ ಇದ್ದಾರೆ. ಒಳಗಡೆ ಇರೋರು ಕಣ್ ಕಾಣ್ಸಲ್ವಾ? ಆಚೆ ಇರೋರು ಮಾತ್ರ ಶುದ್ಧ ಇರ್ತಾರ?
ಅವ್ರ ತಾನೇ ಸರ್ ನಾವು ಕೆಲ್ಸ ಮಾಡ್ತಾ ಇರೋದು.
ಸಾಲಲ್ಲ.
ಬೇಕಾ? ಇಲ್ಲ ಅಂದ್ರೆ ಏನ್ ದುಡ್ಡು ನಾವ್ ಮಾಡ್ಬೇಕು ಸರ್? ನಮ್ಗೆ ಏನಾರ ಒಂದು ತೀರ್ಮಾನ ಮಾಡ್ಕೊಳ್ಬೇಕು. ಇಲ್ಲ ನಮ್ಗೆ ಅವ್ರ ಗಮನಕ್ಕೆ ನೀವು, ನಾವನ್ನ ನಿಮ್ಮನ್ನ ಕೇಳ್ತಾ ಇದೀವಿ, ಅವ್ರ ಗಮನಕ್ಕೆ ನೀವು ತರ್ಬೇಕು.
ಈಗ ಸಿಎಂ ಹತ್ರ ಮಾತಾಡಿದ್ರಲ್ಲ, ಏನಂದ್ರು? ಏನ್ ಭರವಸೆ ಕೊಟ್ರು? ನೀವೇನ್ ನಂಬಿಕೆ?
ಏನ್ ಭರವಸೆ ಏನು ಕೊಟ್ಟಿಲ್ಲ, ಏನು
ಏನ್ ಭರವಸೆ
ನೋಡೋಣ
ಕೊಟ್ಟಿಲ್ಲ ಸರ್,
ಕೊಟ್ಟಿಲ್ಲ ಸರ್ ನಮ್ಗೆ.
ಅಂತ ಸರ್, ಟೆಂಡರ್ ಅದು ಅಂತ.
ಏನು ಭರವಸೆ ಕೊಟ್ಟಿಲ್ಲ ನಮ್ಗೆ.
ಒಂದು ಮಾತು ತಗೊಂಡಿಲ್ಲ. ಬಂದ್ರೆ ಕೂಲಿ, ಬಂದಿಲ್ಲ ಅಂದ್ರೆ ಇಲ್ಲ ನಮ್ಗೆ.
ಯಾರನ್ನ ಮುಂದಕ್ಕೆ ಬಂದು ಮಾತಾಡಿದ್ರೆ ಅವ್ರನ್ನ ಕೆಲ್ಸಕ್ ಬೇಡ ಅಂತಾರೆ.
ಡೇಟ್ ಸಿಕ್ಕಿತ್ತು ಹೋಗ್ರಿ.
ಅವ್ರ ಕೆಲ್ಸಕ್ಕೆ ಎಲ್ಲ ಮುಂದಕ್ಕೆ ಬಂದು ಮಾತಾಡಿದ್ರೆ ಅವ್ರನ್ನ ಕೆಲ್ಸಕ್ ಬೇಡ, ಕಳ್ಸಿಬಿಡು ಅಂತಾರೆ.
ನಿಮ್ ಡಿಮ್ಯಾಂಡ್ ಏನಂತ ಈಗ?
ನಮ್ ಡಿಮ್ಯಾಂಡ್ ಏನಿಲ್ಲ ಸರ್,
ಇವಾಗ ನಮ್ ಸಂಬಳ ಜಾಸ್ತಿ ಮಾಡ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ,
ನಾವ್ ಸಂಬಳಗಳು ಜಾಸ್ತಿ ಮಾಡ್ಬೇಕು ಸರ್.
ನಮ್ಗೆ ಸಂಬಳ
ಒಬ್ಬರು ಮಾತಾಡಿ, ಒಬ್ಬರು ಮಾತಾಡ್ತೀರಮ್ಮ.
ನಮ್ಗೆ ಅಕೌಂಟ್ಗೆ ಕಾಸು ಹಾಕ್ಬೇಕು.
ಇರಮ್ಮ, ಇರಮ್ಮ.
ನಮ್ಗೆ ಇವಾಗ BMP ಅವ್ರಿಗೆ, ನಾವು BMP ಅವ್ರಿಗೆ ಅವ್ರು ಕಸ ಎಲ್ಲ ಮಾಡ್ತಾರೆ, ಕಸ ತೊಳಿತಾರೆ. ಇಲ್ಲಿ ಬಾತ್ರೂಮ್ ತೊಳೆಯೋರು ಇದ್ದಾರೆ, ಕಸ ಹೊಡ್ಸೋರು ಇದ್ದಾರೆ.
ನಾವು ಬಾತ್ರೂಮೇ ತೊಳೆಯೋದು.
ಇಷ್ಟು ಶುದ್ಧವಾಗಿದೆ ಅಂದ್ರೆ vidhansoudha ಯಾರ್ ಕಾರಣ ಸರ್? ನಾವೇ ಸರ್ ಕಾರಣ, ನಾವ್ ಕಾರಣ. ನಾವಿಲ್ಲ ಅಂದ್ರೆ 2 ದಿವಸ ಒಂದು ವಾರ ಬಂದಿಲ್ಲ ಅಂದ್ರೆ ಗೊಬ್ಬಡಿಯುತ್ತೆ. ಆ ಟಾಯ್ಲೆಟ್ ನಿಂದ ಹಿಡ್ಕೊಂಡು ಎಲ್ಲ ನಾವೇ ಮಾಡ್ತಾ ಇದೀವಿ.
ಒಂದಿನ ಸರ್
ನಮ್ಗೆ ಏನು ನಮ್ಗೆ ಬೆನಿಫಿಟ್ ಇಲ್ಲ. ನಮ್ಗೆ ನೀವೆಲ್ಲ ನಮ್ಗೆ ಅಕ್ಕ ತಂಗಿರಂತ ನೀವು ಸಹಾಯ ಮಾಡ್ಬೇಕು.
ಬಾರಮ್ಮ ಮುಂದಕ್ಕೆ.
ಅವ್ರಿಗೂ ಸಂಬಳ
ಸಂಬಳ ಜಾಸ್ತಿ ಮಾಡ್ಬೇಕು ಸರ್.
ಪರ್ಮನೆಂಟ್ ಇಲ್ಲ ಅಂದ್ರೆ ಕೂಡ ಪರವಾಗಿಲ್ಲ ಸರ್. ಒಂದ್ 20,000 ಸರ್,
ಇವಾಗ ನಮ್ಗೆ ಪರ್ಮನೆಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ ಸರ್, ಪೇಮೆಂಟ್ ಜಾಸ್ತಿ.
10,500 ನಿಮ್ಗೆ ಕೊಟ್ರೆ ನೀವು ಜೀವನ ಮಾಡ್ತೀರಾ ಸರ್? 10,500, 10,500 ರೂಪಾಯಿ ನಿಮ್ಗೆ ಕೊಟ್ರೆ ನೀವು ಜೀವನ ಮಾಡ್ತೀರಾ?
ಒಂದಿನ ಬಂದಿಲ್ಲ ಅಂದ್ರು ಅದು ಕಟ್ ಮಾಡ್ತಾರೆ.
ಜೀವನ ಮಾಡ್ತೀರಾ? ಎಲ್ಲಿ ಅದೆಲ್ಲಿ ಸರ್?
ಅಲ್ಲ, ನಿಮ್ ಬೇಡಿಕೆ ಏನಿಲ್ಲ ಅಂದ್ರೆ ಕೆಲಸನ ಸ್ಥಗಿತ ಮಾಡ್ತೀರಾ ಹೇಗೆ?
ಹೌದು ಸರ್, ನಮ್ಗೆ ಪರ್ಮನೆಂಟ್ ಅನ್ನ ಮಾಡ್ಬೇಕು. ನಮ್ಗೆ ಏನನ್ನ ಒಂದು ವ್ಯವಸ್ಥೆ ಮಾಡ್ಬೇಕು.
ಸಂಬಳಗಳು ಜಾಸ್ತಿ ಮಾಡಿದ್ರೆ ಸಾಕು.
ಸರಿ, ನಿಮ್ಮ.
10,500 ರೂಪಾಯಿ.